ಬೇಕು ಅಂತ ಅನ್- ಅನ್- ಹೋದಾಗ ನನ್ಗೆ ಸ್ವಲ್ಪ ನೋಡಿ
ತುಂಬಾ ದೊಡ್ಡ ಸೀನೇ ಕ್ರಿಯೇಟ್ ಆಗಿತ್ತು ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಒಂದು ಸೀರೆಗೆ ಫಾಲ್ ಅನ್ನ ಹಚ್ತಾ ಇದ್ದೆ. ವೀವರ್ಸ್ ಒಬ್ರು ಹೇಳಿದ್ರಲ್ವಾ, ಈ ತರ ಟೇಬಲ್ ಮೇಲೆ ಇಟ್ಕೊಂಡು ಹಚ್ಚಿ ವಿದ್ಯಾ ತುಂಬಾ ನೀಟಾಗಿ ಬರ್ತದೆ ಅಂತ ಹೇಳ್ಬಿಟ್ಟು. ಈ ತರ ಮ್, ಆ, ಸೀರೆ ಫಾಲ್ ಹಾಕೋದ್ರಿಂದ ಬೇಗನೆ ಕೂಡ ಆಗ್ತದೆ, ಹಾಗೆ ತುಂಬಾ ನೀಟಾಗಿನೂ ಬರ್ತದೆ ಆಯ್ತಾ. ಆ, ತುಂಬಾ ಬೇಗನೆ ಆಗ್ತದೆ. ನನ್ಗೆ ತುಂಬಾ ಖುಷಿ ಆಯ್ತು ಅವ್ರು ಕೊಟ್ಟಿದ್ ಟಿಪ್ಪು. ಹ್ಮ್ ಇವತ್ತಿಗೂನು ಟೇಬಲ್ ಮೇಲೆ ಹಾಕ್ತೀನಿ, ಬಟ್ ಕುರ್ಚಿ ಹೈಟ್ ಇದೆ ನಂದು, ಸ್ವಲ್ಪ ಕುರ್ಚಿ ತಗ್ಗ ತಂದ್ಕೊಂಡ್ರೆ ಆ, ಆರಾಮಾಗಿ ಕುತ್ಕೊಂಡು ಸೀರೆ ಫಾಲ್ ಹಾಕ್ಬಹುದು. ಪಾಪುದೊಂದ್ ಕುರ್ಚಿ ಇದೆ, ಅದನ್ನ ವಾಶ್ ಮಾಡಿ ಇಟ್ಕೊಳ್ಬೇಕು ನಾನು ಕುತ್ಕೊಳ್ಳೋದಕ್ಕೆ.
Gas office.
ಹೋಗುವ.
ಹ್ಞೂ.
ಗಂಟೆ ಸುಮಾರು ಹತ್ತು ಮುಕ್ಕಾಲ್ ಹನ್ನೊಂದಾಗಿತ್ತು. ಗ್ಯಾಸ್ ಆಫೀಸ್ ಹೋಗ್ಬೇಕಿತ್ತು. ಏನಕ್ಕೆ ಅಂತಂದ್ರೆ ಗ್ಯಾಸ್ ಬುಕಿಂಗ್ ಆಗ್ತಾ ಇರ್ಲಿಲ್ಲ. ಬಂದು ಅಲ್ಲಿ ಕೆಲಸ ಮುಗಿಸಿ ಅಲ್ಲಿಂದ ಹಲ್ಲಿನ ಡಾಕ್ಟರ್ ಹತ್ರ ಬಂದ್ವಿ. ತುಂಬಾ ದಿನದಿಂದ ಆ ಹಲ್ಲಿನ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ ಅನ್- ಅನ್ಕೊಳ್ತಾ ಇದ್ವಿ. ಸ್ವಲ್ಪ ಹಲ್ಲೆಲ್ಲ ತೋರ್ಸ್ಬೇಕಿತ್ತು. ಆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ನಾನ್ ಸ್ಕ್ಯಾನಿಂಗ್ ಹೊರಟೆ. ಸ್ಕ್ಯಾನಿಂಗ್ಗೆ ಹೋದಾಗ ನನ್ಗೆ ಸ್ವಲ್ಪ ಭಯ ಅಂತ ಅನ್ಸ್ತು ಸ್ನೇಹಿತರೆ, ರಿಪೋರ್ಟ್ ಎಲ್ಲ ನೋಡಿ. ನಾನ್ ಹೇಳೋದೇನಂತಂದ್ರೆ, ಇದಕ್ಕೂ ಮುಂದೆ ನಾನ್ ಮಾತಾಡಿದೀನಿ, ಎಲ್ಲೇ ಹಾಸ್ಪಿಟಲ್ಗೆ ಹೋದ್ರುನು ಕೂಡ ಏನಾದ್ರೂ ರಿಪೋರ್ಟ್ ಬಂದಾಗ ಒಂದ್ ಇಬ್ರು ಮೂರ್ ಜನ ಡಾಕ್ಟರ್ ಅನ್ನ ಕನ್ಸಲ್ಟ್ ಮಾಡಿ ಅವರ ಒಪಿನಿಯನ್ ಕೇಳೋದು ಕೂಡ ತುಂಬಾ ಮುಖ್ಯ ಆಗ್ತದೆ. ಆ, ಇವತ್ತು ಕೂಡ ಹಾಗೆ ಆಯ್ತು. ನೆಕ್ಸ್ಟ್ ಇಲ್ಲಿ ಮಾತಾಡಿದೀನಿ ನಾನು.
ರೀ ಎಂತ ನಮ್ಮ ಪರಿಸ್ಥಿತಿ ನೋಡಿ ನಗ್ಬೇಕಾ ಅಳ್ಬೇಕಾ ಏನು ಗೊತ್ತಿಲ್ಲ ಸ್ನೇಹಿತರೆ. ತುಂಬ ದಿನ ಆಯಿತು ವಿಡಿಯೋ ಹಾಕ್ದೇನೆ. ನೀವು ಕೇಳಬಹುದು ಯಾಕೆ ವಿಡಿಯೋಸ್ ಹಾಕಿಲ್ಲ ಅಂತ. ಅದೇ ಹೇಳ್ದೆ ಅಲ್ವಾ, ಇವಾಗ ಪರಿಸ್ಥಿತಿ ನೋಡಿ ನಗ್ಬೇಕೋ ಅಳ್ಬೇಕೋ ಏನೂ ಗೊತ್ತಾಗ್ತಿಲ್ಲ. ನೋಡುವ ಅಂತ ಸ್ಕ್ಯಾನಿಂಗ್ ಹೋದ್ವಿ. ಇವಾಗ ಡಾಕ್ಟರ್ ತೋರಿಸ್ಬೇಕು ಸಂಜೆ ಅಲ್ವಾ ರೀ?
ಹ್ಞೂ.
ನಾನು ಹೇಳ್ದೆ ಅಲ್ವಾ, ನಗ್ಬೇಕಾ ಅಳ್ಬೇಕಾ ಏನೂ ಗೊತ್ತಾಗ್ತಿಲ್ಲ. ನಮ್ಮನೆಯವರಂತೂ ಫುಲ್ ಟೆನ್ಷನ್ನು. ಇತ್ತೀಚೆಗೆ ಜೀವನದಲ್ಲಿ ಏನೇ ಆದ್ರೂ ಕೂಡ ನಾನು ವಿಪರೀತ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ದೇವ್ರು ಹೇಗೆ ದಾರಿ ತೋರಿಸ್ಕೊ ತೋರಿಸ್ತಾರೋ ಹಾಗೆ ಹೋದರೆ ಆಯಿತು ಹೋದರೆ ಆಯಿತು ಅನ್ನೋ ಥರ ಅಲ್ವಾ ರೀ?
ಹ್ಞೂ.
ಬೇಜಾರಾಗ್ತದೆ, ಇಲ್ಲ ಅಂತ ಅಲ್ಲ, ಬೇಜಾರೇ ಆಗೋದಿಲ್ಲ ಅಂತ ಅಲ್ಲ. ನೋಡುವ, ಎಲ್ಲನೂ ದೇವ್ರ ಮೇಲೆ ಭಾರ ಹಾಕೋದು. ರಾತ್ರಿ ಹತ್ತುವರೆ ಇವಾಗ ಕುತ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೋಗ್ತಾ ಇದ್ದ ಹಾಗಲೇ ತುಂಬ ಜನ ಕೇಳ್ತೀರಿ, ತುಂಬ ದಿನ ಗ್ಯಾಪ್ ಆಯ್ತಲ್ವಾ ವಿದ್ಯಾ ಅವರೇ, ಎಲ್ಲಿ ಹೋಗಿದ್ರಿ ಅಂತ ಹೇಳ್ಬಿಟ್ಟು. ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೆ. ಏನಂತಂದರೆ ಇತ್ತೀಚೆಗೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಅಂತ ಅನಿಸ್ತಾ ಇತ್ತು. ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿದೆ ನನಗೆ ಪಿ ಸಿ ಓ ಎಸ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಿದೆ. ಅಂದ್ರೆ ಸ್ವಲ್ಪ ನಾನು ನಾರ್ಮಲ್ ಆಗ್ತಾ ಬಂದಿದ್ದೆ. ಇತ್ತೀಚೆಗೆ ಒಂದು ಟೂ ಮಂತ್ಸ್ ಆಗಿತ್ತು. ಕೆಲವೊಂದು ದಿನ ನಾರ್ಮಲ್ ಡೇಸಲ್ಲೂ ಕೂಡ ನನಗೆ ಪೇನ್ ಕಾಣಿಸ್ಕೊಳ್ತಾ ಇತ್ತು. ನಾನೇನು ಅನ್ಕೊಂಡೆ ಅಂತಂದ್ರೆ ಒಂದ್ ಒಮ್ಮೆ ಸ್ಕ್ಯಾನಿಂಗ್ ಮಾಡಿಸುವ, ಒಂದ್ ವರ್ಷ ಆಯ್ತಲ್ವಾ, ಅಂದ್ರೆ ಏನಾಗಿದೆಯೋ ಏನೋ ನೋಡೋಣ ಅಂತ ಅನ್ಕೊಂಡ್ವಿ. ಹಾಗೆ ಇತ್ತೀಚೆಗೂ ಕೂಡ ಒಂದು ಟೂ ತ್ರೀ ಡೇಸ್ ನನಗೆ ಪೇನ್ ಇತ್ತು. ಆ ಪೇನಿಗೆ ನನಗೆ ವಾಮಿಟಿಂಗ್ ಎಲ್ಲ ಆಯಿತು. ಈ ಬಾರಿ ಅಂತೂ ಸಿಕ್ಕಾಪಟ್ಟೆ ಪೇನ್ ತಿಂದೆ ನಾನು. ನನ್ಗಂತೂ ಆ ಪೇನ್ ಆಗುವಾಗ, ವಾಮಿಟಿಂಗ್ ಎಲ್ಲ ಆಗುವಾಗ ಮನುಷ್ಯನ ಜನ್ಮ ಸಾಕಪ್ಪ ದೇವ್ರೆ, ನನ್ಗಿನ್ನ ಒಂದು ಜನ್ಮ ಅಂತಿದ್ರೆ ಮನುಷ್ಯನ ಜನ್ಮ ಮಾತ್ರ ಕೊಡ್ಬೇಡ ದೇವ್ರೆ ಅಂತ ಬೇಡ್ಕೊಂಡಿದ್ದೀನಿ ದೇವ್ರ ಹತ್ರ. ಇವಾಗ ನನ್ಗೆ ನಗು ಬರ್ತದೆ ನನ್ನ ಸಿಚುವೇಶನ್ ಅನ್ನ ಅಂದ್ರೆ ಹಿಂದೆ ತಿರುಗಿ ನೋಡಿದಾಗ ಆ ಕ್ಷಣಕ್ಕೆ ಅಂದ್ರೆ ಅಂದ್ರೆ ಮನುಷ್ಯನಾಗಿ ಹುಟ್ಲೇಬಾರ್ದು ಅಂತ ಅನ್ಸ್ತದೆ ಸ್ನೇಹಿತರೆ. ಒಂದು ಸರಿ ಅಂತ ಇವತ್ತು ಸ್ಕ್ಯಾನಿಂಗ್ ಹೋಗಿದ್ವಿ. ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಾನು ಮೆನ್ಷನ್ ಮಾಡಿ ಮಾಡಿರ್ತೀನಿ ಈಗಾಗ್ಲೇನೆ. ಸರಿ ಅಂತ ಒಂದ್ ಕಡೆ ಸ್ಕ್ಯಾನಿಂಗ್ ಹೋದ್ವಿ ಆಯ್ತಾ. ದೇವರ ಆಶೀರ್ವಾದದಿಂದ ಎಷ್ಟಿದೆಯೋ ಅಷ್ಟಕ್ಕೆ ಇತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ. ಇನ್ನ ಸ್ಕ್ಯಾನಿಂಗ್ ಮಾಡುವಾಗ ಅಲ್ಲಿ ಹೇಳಿದ್ರು ನನ್ಗೆ ಇನ್ನ ಒಂದು ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ ಸ್ಕ್ಯಾನಿಂಗ್ ಅಲ್ಲಿ, ಒಮ್ಮೆ ನಿಮ್ ಡಾಕ್ಟರ್ ಅನ್ನ ಕನ್ಸಲ್ಟ್ ಮಾಡಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಅಂತ ಹೇಳಿದ್ರು. ನಾನು ಮತ್ತೆ ಅದನ್ನ ಮೆನ್ಷನ್ ಮಾಡೋದಿಲ್ಲ ಸ್ನೇಹಿತರೆ, ಏನ್ ಹೇಳಿದ್ರು ಅಂತ. ಸರಿ ಅಂತ ನಾವು ಅಂದ್ರೆ ನಮ್ಮ ಮನೆಯವ್ರಂತೂ ಮನೆಗ್ ಬಂದು ಅಂದ್ರೆ ಅವ್ರು ಹೇಳಿದ್ದು ಸ್ವಲ್ಪ ಡೇಂಜರ್ ಅಂತ ಇಬ್ರಿಗೂ ಕೂಡ ಅನ್ಸಿತ್ತು, ನನ್ಗೂ ಕೂಡ ಅದ್ರ ಬಗ್ಗೆ ಎಲ್ಲ ಅಂದ್ರೆ ನಾನು ನಾನು ಕೂಡ ಅವಾಗ ಅವಾಗ ಮೊಬೈಲ್ ಎಲ್ಲ ನೋಡ್ತಾ ಇರ್ತೀನಿ ಅಲ್ವಾ, ಅಂದ್ರೆ ಇದಕ್ಕೆ ರಿಲೇಟ್ ರಿಲೇಟೆಡ್ ಆಗಿ ವಿಡಿಯೋಸ್ ಎಲ್ಲ ಹಾಕಿದ್ದನ್ನೆಲ್ಲ ನಾನು ನೋಡಿದ್ದೆ. ಇವರು ಮನೆಗೆ ಬಂದು ಗೂಗಲ್ ಮಾಡಿ ನೋಡಿದಾಗ ಒಂದು ಕ್ಷಣಕ್ಕೆ ನಮ್ಮ ಮನೆಯವರು ಬೆವರು ಇಳ್ದೋದ್ರಿ ಅಲ್ಲ, ಹ್ಮ್ ಸಖತ್ ಭಯ ಪಟ್ರು. ನನ್ಗೆ ಮತ್ತೆ ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡುವಷ್ಟು ಕೂಡ ಧೈರ್ಯ ಇರ್ಲಿಲ್ಲ. ಅಂದ್ರೆ ಏನ್ ಹೇಳ್ತಾರೇನೋ, ಏನಾಗ್ತದೇನೋ, ಮತ್ತೆ ಅಂದ್ರೆ ಏನ್ ಹೇಳ್ತಾರೇನೋ, ಸರ್ಜರಿ ಎಲ್ಲ ಹೇಳಿದ್ರೆ ಏನ್ ಮಾಡೋದು, ಈ ತರ ಎಲ್ಲ ತಲೆನಲ್ಲಿ ಓಡ್ತಾ ಇತ್ತು ಓಡ್ತಾ ಇತ್ತು. ಸರಿ ಅಂತ ಮತ್ತೆ ನಾವು ನಮ್ ಡಾಕ್ಟರ್ ಹತ್ರನೇ ಹೋದ್ವಿ. ನಾನು ರೆಗ್ಯುಲರ್ ಆಗಿ ಗೌತಮ್ ಸರ್ ಹತ್ರ ಹೋಗ್ತೀನಿ. ಅಲ್ಲಿ ಹೋಗಿ ರಿಪೋರ್ಟ್ ಎಲ್ಲ ತೋರಿಸಿದಾಗ ಅವರು ಮತ್ತೆ ಟೆಸ್ಟ್ ಎಲ್ಲ ಬರೆದ್ರು. ಆ ಟೆಸ್ಟ್ ಅಲ್ಲೆಲ್ಲ ರಿಪೋರ್ಟು ನಂತರ ಅಂದ್ರೆ ನಾರ್ಮಲ್ ಬಂತು. ಅವಾಗ ಹೇಳಿದ್ರು ಹೆದರುವಂತ ಅವಶ್ಯಕತೆ ಇಲ್ಲ, ಆ ಥರ ಏನಾದ್ರೂ ಆಗಿದ್ದಿದ್ರೆ ಈ ಟೆಸ್ಟ್ ಅಲ್ಲೆಲ್ಲ ಗೊತ್ತಾಗ್ತಾ ಇತ್ತು ಅಂತ ಹೇಳಿದ್ರು. ಈ ತರ ತುಂಬಾ ದೊಡ್ಡ ಸೀನೆ ಕ್ರಿಯೇಟ್ ಆಗಿತ್ತು ಸ್ನೇಹಿತರೆ. ಪರಿಸ್ಥಿತಿ ನೋಡಿ ನಗ್ಬೇಕಾ ಅಳ್ಬೇಕಾ ಏನು ಗೊತ್ತಾಗ್ತಿರ್ಲಿಲ್ಲ. ಅಂತೂ ಸಂಜೆ ನಾನು ಹೋಗ್ ಹೋಗುವಾಗ್ಲೂ ಕೂಡ ನನ್ಗೆ ಅಂದ್ರೆ ಮೊಬೈಲ್ ತಗೊಂಡು ಹೋಗ್ಬೇಕು, ವಿಡಿಯೋ ಮಾಡ್ಬೇಕು ಅಂತೆಲ್ಲ ಅನ್ಸೇ ಇಲ್ಲ. ಸಂಜೆ ನಾನು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ದೆ ಇವತ್ತು ಸಂಜೆ ಕೂಡ. ಅಂದ್ರೆ ಅಲ್ಲಿ ಏನ್ ಹೇಳ್ತಾರೇನೋ, ಏನ್ ಮಾಡೋದು ಮುಂದೆ, ಅಂದ್ರೆ ಏನೆಲ್ಲ ತಲೆ ತಲೆನಲ್ಲಿ ಓಡ್ತಾ ಇತ್ತು. ಹಾಗಾಗಿ ಹಂಗೂ ನಾನು ತುಂಬ ಸ್ಟ್ರಾಂಗ್ ಆಗೇನೆ ಹೋಗಿದ್ದೆ. ಅಂದ್ರೆ ತಲೆನಲ್ಲಿ ಓಡ್ತಾ ಇದ್ರು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಆ ಥರ ಎಲ್ಲ ಏನೂ ಆಗೋದಿಲ್ಲ ರೀ, ದೇವ್ರು ನಮ್ಮನ್ನು ಕಾಪಾಡ್ತಾರೆ, ನಾವು ನಂಬಿದ ದೇವ್ರು ನಮ್ಮನ್ನು ಕೈ ಬಿಡೋದಿಲ್ಲ ಅಂತ. ಇವತ್ತು ಅಂದ್ರೆ <laughs> ಹೇಳಿದ್ದೆ ತಾನೆ. ಕೆಲವೊಮ್ಮೆ ನನ್ನ ನನ್ನ ಪರಿಸ್ಥಿತಿ ನೋಡಿದಾಗೆಲ್ಲ ನನಗೆ ಬೇಜಾರಾಗ್ತದೆ. ಎಷ್ಟೊಂದು ಸರಿ ಕುತ್ಕೊಂಡು ನಾನು ಕೂಡ ಅಳ್ತೀನಿ, ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತೀನಿ, ಇಷ್ಟೇ ಎಲ್ಲ ಜೀವನ ಇನ್ನ ಇದೆ, ಇಷ್ಟಕ್ಕೆ ಮುಗ್ದು ಹೋಗ್ಲಿಲ್ಲ ಅಂತೆಲ್ಲಾನು. ಸ್ನೇಹಿತರೆ, ಆನ್ ಸ್ಕ್ರೀನ್ ನಾನು ನಿಮಗೆ ತುಂಬ ಧೈರ್ಯವಾಗಿ ಕಾಣಿಸ್ಬಹುದು. ಮತ್ತು ನಾನು ಚಿಕ್ಕ ಪುಟ್ಟ ಏನೇ ಆದ್ರೂ ಹಾಸಿಗೆ ಹಿಡಿಯೋದು ಆ ಥರ ಎಲ್ಲ ಮಾಡೋದಿಲ್ಲ. ಅಂದರೆ ನೋವು ಬಂದ್ರೂ ಸಹಿಸ್ಕೊಂಡು ಮಾತ್ರೆ ತಗೊಂಡು ನಮ್ಮನೆ ಕೆಲಸ ನಾನು ಮಾಡ್ಕೊಳ್ತೀನಿ. ತುಂಬ ಜನಕ್ಕೆ ಅನ್ಸ್ಬೋದು ಇಬ್ಬರೇ ಇರೋದು ಏನು ಕೆಲಸ ಅಂತ. ತುಂಬ ಜನರ ಮನೆಯಲ್ಲಿ ಪಾತ್ರೆ ತೊಳೆಯೋದಕ್ಕೆ ಮಷಿನ್ ಇರ್ತದೆ, ಬಟ್ಟೆ ಒಗೆಯೋದಕ್ಕೆ ಮಷಿನ್ ಇರ್ತದೆ, ಈ ಥರ ಎಲ್ಲ. ನಮ್ಮ ಮನೆಯಲ್ಲಿ ಆ ಥರ ಎಲ್ಲ ನಮ್ಮ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ತೀನಿ ಈ ಥರ. ಅಂದರೆ ಹಾ ನೀವು ಒಂದು ತಗೊಳ್ಳಿ ಅಂತ ಹೇಳ್ಬೋದು.
ನೀವೊಂದು ತಗೊಳ್ಳಿ ಅಂತ ಹೇಳ್ಬೋದು.
ಅಂದರೆ ಅಂದರೆ ಇಷ್ಟು ಮನೆ ಕೆಲಸ ಅಂದರೆ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ ಹೇಗೆ ಅಲ್ವಾ? ಅದಕ್ಕೆ ನನ್ನ ಕೆಲಸ ಎಲ್ಲ ನಾನು ಮಾಡ್ಕೊಳ್ತೀನಿ. ಕೆಲವೊಂದು ದಿನ ಬೇಜಾರಾಗ್ತದೆ ಸ್ನೇಹಿತರೆ, ಏನ್ ಮಾಡೋದಲ್ವಾ, ಅಂದ್ರೆ ಬಂದಂತಹ ಪರಿಸ್ಥಿತಿನ ಎದುರಿಸ್ಲೇಬೇಕು. ಮನುಷ್ಯ ತೀರಾ ಕಷ್ಟಗಳನ್ನೆಲ್ಲ ನೋಡ್ಕೊಂಡು ಹೆದ್ರಿ ಓಡಬಾರ್ದು, ಬಂದಿದ್ದನ್ನ ಎದುರಿಸ್ಬೇಕು. ಈ ತರ ಅಂದ್ರೆ ತುಂಬಾ ವಿಚಾರಗಳನ್ನ ನಾನು ಕ್ಯಾಮ್ರಾ ಮುಂದೆ ತರೋದಿಲ್ಲ ಸ್ನೇಹಿತರೆ. ಹತ್ಕೊಂಡು ವಿಡಿಯೋ ಮಾಡೋದು, ಇಲ್ಲಾಂತಂದ್ರೆ ತೀರಾ ಪರ್ಸನಲ್ ವಿಷಯಗಳನ್ನೆಲ್ಲ ಹೇಳ್ಬಾರ್ದು, ಅಥವಾ ಅಂದ್ರೆ ಫ್ಯಾಮಿಲಿನಲ್ಲಿ ಏನ್ ನಡೀತಾ ಇದೆ ತೀರಾ ತೀರಾ ಪರ್ಸನಲ್ ವಿಷಯ ಎಲ್ಲ ಹೇಳೋದು, ಅಥವಾ ನನ್ಗೆ ಅದೆಲ್ಲ ಅಷ್ಟು ಅಂದ್ರೆ ಹೇಳ್ಬಾರ್ದು. ಎಲ್ಲರೂ ಕೂಡ ವಿಡಿಯೋ ನೋಡ್ತಿರ್ತಾರೆ. ಬೇಜಾರಿದೆ ಸ್ನೇಹಿತರೆ, ಇಲ್ಲ ಅಂತಲ್ಲ. ತುಂಬಾ ಜನ ನಮ್ಮ ಪರಿಸ್ಥಿತಿನ ನೋಡಿ ಪಾಪ ಅನ್ನೋರು ಕೂಡ ಇದ್ದಾರೆ, ನಮ್ಮನ್ನ ನೋಡಿ ನಗೋರು ಕೂಡ ಇದ್ದಾರೆ. ಈ ತರ ಎಲ್ಲಾನು ಎಲ್ಲರಿಗೂ ದೇವ್ರೇ ಒಂದಿನ ಉತ್ತರ ಕೊಡ್ಲಿ ಅಂತ ಹೇಳ್ಬಿಟ್ಟು, ಅಂದ್ರೆ ಕಾಲನೇ ಉತ್ತರ ಕೊಡ್ಲಿ, ದೇವ್ರ ಉತ್ತರ ಕೊಡ್ಲಿ ಅಂತ ನಾನು ಸುಮ್ಮನೆ ಆಗ್ತೀನಿ. ಎಷ್ಟೊಂದ್ ಬಾರಿ ಯಾರಾದ್ರೂ ಏನಾದ್ರು ಅಂತ ಅಂದಾಗ ನನ್ಗೆ ಉತ್ತರ ಕೊಟ್ಬಿಡ್ಬೇಕು ಅಂತ ಅನಿಸ್ತದೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ನೀನು ಉತ್ತರ ಕೊಡ್ಬೇಡ, ಸುಮ್ಮನೆ ಆಗು, ಅವರಿಗೆಲ್ಲ ದೇವರೇ ಉತ್ತರ ಕೊಡ್ತಾರೆ, ಏನಕ್ಕೆ ನಾವು ಉತ್ತರ ಕೊಡ್ಬೇಕು ಅಂತ. ಈ ತರ ನಮ್ ಕಷ್ಟಕ್ಕೆ ಅಂತ ನಾವೆಲ್ಲಾದ್ರೂ ಹೋದಾಗ್ಲೂನು ಜನಕ್ಕೆ ಅದನ್ನು ಕೂಡ ಅಂದ್ರೆ ಏನೋ ಒಂಥರ ಅಂದ್ರೆ ಇನ್ನೊಬ್ರ ಹತ್ರ ಗೇಲಿ ಮಾಡ್ಕೊಂಡು ಹೇಳೋದು, ಫೋನ್ ಮಾಡ್ಬಿಟ್ಟು ಈ ತರ ಎಲ್ಲಾನು ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ ರೀ. ಇನ್ನ ಒಂದ್ ಏನಂತಂದ್ರೆ ನನ್ಗೆ ತುಂಬಾ ಬೇಜಾರಾದಾಗೆಲ್ಲ ಅನ್ಸೋದೇನಂತಂದ್ರೆ, ಅಯ್ಯೋ ದೇವ್ರೆ, ಒಂದ್ ಧೈರ್ಯ ಹೇಳೋದಕ್ಕೂ ಯಾರೂ ಇಲ್ವಲ್ಲಪ್ಪ ಅಂತೆಲ್ಲ ಅನಿಸ್ತದೆ ಸ್ನೇಹಿತರೆ. ಏನ್ ಮಾಡೋದಲ್ವಾ, ಎಷ್ಟು ದಿನ ಹೀಗೆ ಇರೋದು, ಈ ತರ ಸಾಕಷ್ಟು ತಲೆನಲ್ಲಿ ಪ್ರಶ್ನೆ ಇದೆ. ದೇವ್ರು ಅದಕ್ಕೆಲ್ಲ ಯಾವಾಗ ಉತ್ತರ ಕೊಡ್ತಾರೋ ಗೊತ್ತಿಲ್ಲ ಅಲ್ವಾ ರೀ.
ಹ್ಮ್.
ಇವತ್ತಿನ ಪರಿಸ್ಥಿತಿನ ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಬಂದೆ, ಆದರೆ ತೀರಾ ಪರ್ಸ್ನಲನ್ನು ಹೇಳ್ಕೊಳ್ಳೋದು ಬೇಡ ಅಂತ ನಂತರ ಸುಮ್ಮನೆ ಆದೆ, ಡೀಟೇಲ್ ಆಗಿ ಹೇಳಲಿಲ್ಲ. ಆದ್ರೂ ಕೂಡ ಅಲ್ಪ ಸ್ವಲ್ಪ ಹೇಳಿದೆ ಸ್ನೇಹಿತರೆ. ಈ ಥರ ಅಂದರೆ ಏನು ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋ ನೋಡ್ತೀರಿ ಅಲ್ಲ, ಇಷ್ಟೇ ಜೀವನ ಆಗಿರೋದಿಲ್ಲ. ಇದ್ರ ಹಿಂದೆ ಸಾಕಷ್ಟು ಅಂದರೆ ವಿಚಾರ ವಿಚಾರಗಳು ನಡೀತಾ ಇರ್ತದೆ. ನಮ್ಮ ಲೈಫಲ್ಲೂ ಕೂಡ ಏರಿಳಿತಗಳಿರ್ತದೆ. ಈ ಥರ ಎಲ್ಲನೂ ಎಷ್ಟೊಂದು ದಿನ ನಾನು ಕಣ್ಣೀರು ಹಾಕಿ ನಾನೇ ಸಮಾಧಾನ ಮಾಡಿಕೊಂಡು ನಾನೇ ಕ್ಯಾಮ್ರಾ ಮುಂದೆ ಬರ್ತೀನಿ. ಈ ಥರ ಎಲ್ಲ ತುಂಬ ಅಂದರೆ ವಿಚಾರಗಳು ನಡೀತಾ ಇರ್ತದೆ ಕ್ಯಾಮ್ರಾ ಹಿಂದೆ.
ಕ್ಯಾಮ್ರಾ ಮುಂದೆ ಬಂದ ನಂತರ ನಗಲೇಬೇಕು.
ಈ ಥರ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಇವತ್ತು ತುಂಬ ಬೇಜಾರಾಗಿತ್ತು, ಹಾಗಾಗಿ ಈ ವಿಡಿಯೋನ ರೆಕಾರ್ಡ್ ಮಾಡಿದ್ದೀನಿ. ನಾನೇನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.